ಗಾಯ್ಸ್, ಮಾತ್ರೆಗಳ ನಮಸ್ಕಾರ. ಇಲ್ಲಡಂತೆ ಬೇಲೆ ಒಂದುಂಡು ಪಂಡ ಇಟ್ಲ ಇಲ್ಲದ ಜಾಲಗ್ ಒಂತೆ interlock ಪಾಡ್ರುಂಡು. ಪಂಡ ಒಂತೆ interlock ಪಾಡ್ನ ಒಂತೆ ತೂಯರಂತೆ ಸೋಕು. ಸೊ ನಮ್ಮೈತೆ ಇಲ್ಲಡಿದ ಆಲ್ರೆಡಿ interlock ಪಾಡ್ನ ದುಂಬು ದಾದ ಬೇಲೆ ಆವಡ್ ಪಂಡದು ಮೇಸ್ತ್ರಿ ನಕ್ಲು ಮಂತೊಂದುಲ್ಲೆರ್. ಅನ್ಕ್ಲೆಗ್ ತೋಜಾವೆ ದಾದ ಪೂರ ಆವೊಂದುಂಡು ಪಂಡದು. ಒಂಜಿ ತಾರೆದ ಮರ ಮರ ಉಂಡು ಗೆಂದಲಿಗೆದ. ಐನ್ ಕಡ್ಪೆರೆಲ ಮನಸ್ಸು ಬರ್ಪುಜಿ. ನಮ್ಮ ನಮಕ್ ನೀರೆಲ್ಲ ಬೋಡತ್ತ ಐನ್. ಸೊ ಅಂಚನೆ ದೀತ ಐಕೊಂಜಿ ಕಟ್ಟೆ ಕಟ್ಟೆದ. ಆಮೆಟ್ಟು ಒಂಜಿ ಮರ ಉಂಡು, ನಮ್ಮ ಪೆಲಕಾಯ್ದ ಮರ. ಐಟ್ ನಮ್ಮ ಎಡೆ ಮುಂಚಿದ ಬಳ್ಳಿ ಉಂಡು. ಸೊ ಅಂಚ ರಡ್ಡ್ ಮರ ದೀತ. ದಾಯೆ ನಮಕ್ ನೀರೆಲ್ಲ ಇಂಪಾರ್ಟೆಂಟ್, ಪ್ಲಸ್ ಗಾಳಿಲ. ಸೊ ಅಂಚಾದ್ ಐಕ್ ರಡ್ಡ್ ಮರಕ್ ಕಟ್ಟೆ ಮಂತದಾನ. ಕಟ್ಟೆ ಮಂತದು ಬೊಕ್ಕ ಸೆಟ್ ಮಂತದು ಮುಲ್ಪ interlock ಪಾಡೊಂದುಲ್ಲೆ. ಇತ್ತೆ ತೂಲೆ ನಿಕ್ಲೆ ಎಂಚ ಉಂಡು ಪಂಡುದು. ನಾನು interlock ಆಯ್ ಬೊಕ್ಕ ನಿಕ್ಲೆಗ್ ಪನ್ಪೆ ಎಂಚ ಪೂರ ಆಪುಂಡು ಪಂಡುದು. ಮುಲ್ಪ ಇತ್ತೆ ನಮ್ಮ ಮೇಸ್ತ್ರಿ ಅಶೋಕಣ್ಣ ಉಲ್ಲೆರ್. ಆರು ನಮ್ಮ ಆರ್ ಅಶೋಕಣ್ಣೆ. ಹಾಂ, ಆಯ್ ಮಂತೇರ್ ಆರು. ಆರ್ನ ಟೀಮ್ ದಕ್ಲ ಮುಳ್ಳುಲ್ಲೆರ್, ರಡ್ಡ್ ಮೂರು ಜನಕ್ಲು. ಸೊ ನಿಕ್ಲೆ ಇಲ್ಲಾಡು ದಾದಾಂಡಲ ಬೇಲೆ ಇತ್ತಂಡ ಓಲ ಪೂರ ಟಾಪ್ ಟು ಬಾಟಮ್ ಹಾಕ್ಲಿ ಬೇಲೆ ಮಂತು ಕೊರ್ಪೇರು. ಬಾರಿ ಎನ್ನ ಇಲ್ಲದ ಬೇಲೆ ನಿಕ್ಲು ತೂದುಪ್ಪಾರು. ಡಿಸೈನ್ ಪೂರ ಪೂರ ಅಕ್ಲೆ ಮಂತಿನ. ಹಾಂ, ಬೇಲೆ ಪಂಡ ಬೇಲೆ ಬಾರಿ ಸ್ಪೀಡ್ ಅಕ್ಲ. ಅಂಚ ನಿಕ್ಲೆಗ್ ಕಾಂಟ್ಯಾಕ್ಟ್ ಮನ್ಪರಿ ಇತ್ತನ ಕಾಂಟ್ಯಾಕ್ಟ್ ಮನ್ಪೊಲಿ. ಅಶೋಕಣ್ಣೆ ನಮ್ಮ. ಲಾಸ್ಟ್ ಟೈಮ್ ಪಂಡ 2 ದಿನದ ದುಂಬು ಯಾನ್ ಎಂಕ್ಲ ಇಲ್ಲದ ಜಾಲ್ದ ವೀಡಿಯೋ ಪಾಡ್ದಿತ್ತೆ. ಒಂತೆ ಇಂಟರ್ಲಾಕ್ದ ಬೇಲೆ ಆವೊಂದುಂಡು ಪಂಡದು. ಆ ಟೈಮ್ ಒಂತೆ ಸಾರ್ನದ ಬೇಲೆ ಆವೊಂದಿತ್ತಂಡು. ಸೊ ನಿಕ್ಲೆಗ್ ಏನ್ ತೋಜಾವೆ interlock ಎಂಚ ಆತನ ಪಂಡದು. ನಿಕ್ಲೆಗ್ ಲೈಕ್ ಆದಿತ್ತನ ಲೈಕ್ ಕೊರ್ಲೆ, ಕಮೆಂಟ್ಸ್ ಮನ್ಪುಲೆ ಎಂಚ ಆತನ ಪಂಡದು. ಆಲ್ಮೋಸ್ಟ್ ತೂನಾಗ ಮಾತ ಹೆಡ್ಡೆ ತೋಜುಂಡು. ಆಮೇಟೆ ಇಂದು ಕಾರ್ ಪಾರ್ಕಿಂಗ್. ಪಾಲಿಶಿಂಗ್ ಒಂಜಿ ಬಾಕಿ ಉಂಡು. ಪಾಲಿಶಿಂಗ್ ಒಂಜಿ ಪೆಂಡಿಂಗ್ ದೀತ. ಅವು ಒಂಜಿ ನೆಕ್ಸ್ಟ್ ದಾದಾಂಡಲ ಒಂಜಿ ಫಂಕ್ಷನ್ ಉಪ್ಪುನಾಗ ಪಾಲಿಶಿಂಗ್ ಮನ್ಪುಗ ಪಂಡದು. ಇತ್ತೆ ಖಾಲಿ interlock ಪಾಡ್ದು ಬಿಡ್ತೇರು. ಕಮೆಂಟ್ಸ್ ಮನ್ಪುಲೆ, ಲೈಕ್ ಕೊರ್ಲೆ, ಎಂಚ ಆತನ್ ಪಂಡ್ದು ಪಂಡ್ಲೆ, interlock ಎಂಚ ಆತನ್ ಪಂಡದು.